ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನಮ್ಮ ನಿರ್ದೇಶಕರಾದ ಸಾಗರ್ ದಾಸ್ ಅವರು ನಮ್ಮ ಪಂಚಾಕ್ಷರಿ ಗವಾಯಿಗಳ ಒಂದು ಗರಡಿಯಲ್ಲಿ ನಾವೆಲ್ಲ ಆಶ್ರಮದ ಪರಂಪರೆಯವರು, ಆ ಒಂದು ಮೂಲದಿಂದ ಬಂದಿರೋದ್ರಿಂದ ಪಂಚಾಕ್ಷರಿ ಅಜ್ಜವರನ್ನು ಒಂದು ಸಲ ಸ್ಮರಣೆ ಮಾಡಿಕೊಂಡು, ಪುಟ್ಟರಾಜ್ ಗವಾಯಿಗಳನ್ನ ಸ್ಮರಣೆ ಮಾಡಿಕೊಂಡು ಇದು ಎಲ್ರಿಗೂ ಶುಭವನ್ನು ಕೋರಿ ಈ ಸಾಂಗ್ ಲಾಂಚ್ ಆಗಲಿ.
ನಮಗೆ ನಾವೇ ಆ, ಏನಂದ್ರೆ ನಾವೇ ಸಾಂಗ್ ಲಾಂಚ್ ಮಾಡ್ತಾ ಇದ್ದು ಅಂದಾಗ ಏನಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀವಿ, ಕಂಟೆಂಟ್ ಸ್ಟ್ರಾಂಗ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ, ಜನ ಮೆಚ್ಕೋತಾರೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಯಶ್ ಸರು ಮೊನ್ನೆ ಒಂದು ಲಾಸ್ಟ್ ಒಂದು ಇವೆಂಟಲ್ಲಿ ಹೇಳಿದ್ರು. ನಾವೆಲ್ಲ ಬರೋದು ನಿಮಿತ್ತ ಮಾತ್ರ, ಬಟ್ ನಿಮ್ಮದು ಕಂಟೆಂಟ್ ಚೆನ್ನಾಗಿರ್ಬೇಕು. ಕಂಟೆಂಟ್ ಕರೆಕ್ಟ್ ಆಗಿದ್ರೆ ಯಾವುದಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರು ಲಾಂಚ್ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಹಾಗಾಗಿ ನಾವೇ ನಾವೇನು ಕ್ರಿಯೇಟ್ ಮಾಡಿದೀವಿ ಈ ಸಾಂಗನ್ನು ವಿಶೇಷವಾಗಿ ನಾವೇ ಲಾಂಚ್ ಮಾಡ್ಬೇಕಂತ ಡಿಸೈಡ್ ಮಾಡಿ ಇದೊಂದು ವಿಶೇಷವಾದ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಆ, ಈ ಸಾಂಗ್ನ ಲಾಂಚ್ ಮಾಡ್ತಾ ಇದ್ದೀವಿ. ಎಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ, ಆಡಿಯೋ ಲಾಂಚ್ ಎಲ್ರಿಗೂ, ನಮ್ಮೆಲ್ರಿಗೂ ಕೂಡ ಹಾಗೆ ನಮ್ಮ ತಂಡಕ್ಕೂ ಎಲ್ರಿಗೂ ಶುಭವಾಗಲಿ.
ಈ ಒಂದು ಪಿಕ್ಚರ್ ತೆಗಿಲಿಕ್ಕೆ ಬಹಳ ಕಷ್ಟ ಮಾಡಿದ್ದೇವೆ ನಾವು ಇಬ್ಬರು ಅಣ್ಣ ತಮ್ಮಿಯರು. ಇನ್ನೊಬ್ಬ ನನ್ನ ತಮ್ಮ ಇದ್ದಾನೆ, ಊರಲ್ಲಿ ಇದ್ದಾನೆ, ಅವನಿಗೆ ಬರ್ಲಿಕ್ಕೆ ಟೈಮ್ ಸಿಗಲಿಲ್ಲ, ಅದು ನಾವು ಬಂದಿದ್ದೇವೆ ಇಲ್ಲಿ. ಆ, ಒಂದೇನು ಈ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಒಂದು ನಮಗೆ ಭಾಳ ಹೆಮ್ಮೆ. ಯಾಕಂದರೆ ನಾವು ಕನ್ನಡದಲ್ಲಿ ಕಲಿತು ಆ, ಒಂದು ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಶಿಕ್ಷಣವನ್ನು ಕೊಟ್ಟಂಥ ನಮ್ಮ ತಂದೆ ತಾಯಿಯರಿಗೆ.
ಎಲ್ಲರಿಗೂ ನಮಸ್ಕಾರ. ಮೀಡಿಯಾ ಹಾಗೂ ಪ್ರೆಸ್ ಅವರಿಗೆ ನನ್ನ ನಮಸ್ಕಾರಗಳು. ಹಾಗೂ ಕನ್ನಡ ಚಿತ್ರರಂಗ ಬೆಳಿಬೇಕಾದರೆ ಕನ್ನಡ ಸಿನಿಮಾ ನೋಡಬೇಕು. Thank you. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಅಷ್ಟೊಂದು ಕನ್ನಡ ಬರಲ್ಲ ನಮಗೆ, ಸ್ವಲ್ಪ ಸ್ವಲ್ಪ ಬರುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ. ಈಗ ಕಲ್ತಿರೋದು. ಈ ಹಾಡಿನ ಸ್ಪೆಷಲು ಡೈರೆಕ್ಟರ್ ಬಂದು ನಮಗೆ ಉತ್ತರ ಕರ್ನಾಟಕ ಲ್ಯಾಂಗ್ವೇಜು ಫಸ್ಟ್ ಕೊಂಚ ಸ್ಪೆಷಲಾಗಿ ಮಾಡಿ ಬ್ರೋ, ತಮಿಳ್ ಸ್ಟೈಲ್ ಇರಲಿ ಅಂತ ಹೇಳಿದರು. ಹಂಗೆ ಮಾಡೋಣ ಬ್ರೋ ಅಂತ ಹಂಗೆ ಆಯಿತು. ಆ ಕಡೆನೇ ನೋಡ್ಬೇಕಾ, ಹಿಂಗೆ ನೋಡಿದ್ರೆ ಚೆನ್ನಾಗಿದೆ ಅಂತ ಅಂದ್ಕೊಂಡೆ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ. ನಮ್ಮ ಪಿ ಆರ್ ಓ ಸರ್ ಬೈತಾರೆ ಆಮೇಲೆ ನನಗೆ.
ಓಕೆ, ಹ್ಞೂ ಆಮೇಲೆ ಅಲ್ಲಿ ಯಾರು ಕಾಣ್ತಾ ಇಲ್ವಲ್ಲ, ಲೈಟೇ ಹೊಡಿತಾ ಇದೆ ಅಷ್ಟೇ, ಬೇರೇನಿಲ್ಲ. ಸರ್ ಚೆನ್ನಾಗಿ ಹಾಡ್ಕೊಟ್ರು ಆವತ್ತು ರೆಕಾರ್ಡಿಂಗಲ್ಲಿ. ಇನ್ನು ಸ್ಫೂರ್ತಿಯವರು ಚೆನ್ನಾಗಿ ಹಾಡ್ಕೊಟ್ಟಿದ್ದಾರೆ.
ಒಂದು ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ, ನಮ್ಮ ನಿರ್ಮಾಪಕರಿಗೊಂದು ಚಪ್ಪಾಳೆ ದಯಮಾಡಿ. ಯಾಕಂತಂದ್ರೆ ನಮ್ಮ ಮೂಲವನ್ನು ಅವರು ಮರೀಲಿಲ್ಲ. ನಾವು ಬೆಳೆದಂತಹ ನಾವು ಒಂದು ಕನ್ನಡ ನಾಡಿನಲ್ಲಿ ಕಲಿತು ದೊಡ್ಡವರಾಗಿ ಆಮೇಲೆ ಬೇ ಬದುಕಿಗಾಗಿ ಎಲ್ಲೆಲ್ಲೇ ಹೋಗಿ ದೊಡ್ಡವರಾಗ್ತೀವಿ. ಆದರೂ ಅಲ್ಲಿ ಹೋಗಿ ತಮ್ಮ ಬದುಕನ್ನು ಕಟ್ಕೊಂಡು ನಮ್ಮ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಚಲನಚಿತ್ರದ ಬಗ್ಗೆ ಏನಾದರೂ ಒಂದು ನಮ್ಮ ನಾಡಿಗೆ ನಾ ಎಲ್ಲಿಂದ ಬೆಳೆದು ಬಂದಿಲ್ಲ, ಅಲ್ಲೊಂದು ಏನಾದರೂ ಕೊಡಬೇಕನ್ನುವಂಥ ಭಾವ ಬಂದಿದೆಯಲ್ಲ, ಅದು ನಿಜವಾಗಿಯೂ ಭಾಳ ಸ್ತುತ್ಯಾರ್ಹವಾದದ್ದು. ನಮ್ಮ ಬಸವರಾಜ್ ಅವರಿಗೆ ಹಾಗೂ ರವಿ ಅವರಿಗೆ ನಾನು ವೈಯಕ್ತಿಕವಾಗಿ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷ ಅಂದರೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ.
So first of all ನಾನು ಸಾಗರ್ ಸರ್ಗೆ, ಶ್ರೀ ಸಾಸರ್ ಸರ್ಗೆ ತುಂಬ ಹಾರ್ಟ್ಫುಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕಾಮನಾಗಿ ಎಲ್ಲರೂ ಹೇಳ್ತಾರೆ, ನಿಂದು ವಾಯ್ಸ್ ಇಷ್ಟು ಸಾಫ್ಟಾಗಿ ಮೆಲೋಡಿಯಾಗಿದೆ, ಸಾಂಗ್ ಹೇಗೆ ಅಷ್ಟು ರಗಡ್ಡಾಗಿರುತ್ತೆ ಅಂತ. ಸೊ ನಾನು ಮೆಲೋಡಿನೂ ಹಾಡ್ತೀನಿ, ರಗಡ್ ವಾಯ್ಸಲ್ಲೂ ಹಾಡ್ತೀನಿ. ಸೊ ನಿನ್ನ ರಗಡ್ ವಾಯ್ಸಲ್ಲೇ ಬೇಕು ಅಂತ ಸಾಗರ್ ಸರ್ ಹೇಳಿದ್ರು. ಸೊ ರಗಡ್ ವಾಯ್ಸಲ್ಲಿ ಈ ಥರ ಮೂಡ್ ಬಂದಿದೆ. ಅದು ರವಿ ಸರ್, ರವೀಂದ್ರ ಸರ್ ಜೊತೆ ಡುಯೆಟ್ ಅಂತ ಹೇಳಿದ್ಮೇಲೆ ನಂಗೆ ಇನ್ನೂ ಖುಷಿ ಆಯಿತು. Thank you so much sir.
First of all, ನಾನು ಪ್ರೆಸೆಂಟೇಷನ್ ಬಂದು ಫಸ್ಟ್ ಟೈಮ್ ಕೇಳಿದ್ರೆ ಯಾವುದು ಅಷ್ಟು ಪ್ರಾಪರಾಗಿ ಅರ್ಥ ಆಗಲ್ಲ. ಸೊ ನಾನು ಬಂದು ಒಂದು ಟ್ವೆಂಟಿ ತ್ರೀ ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದೀನಿ ಸಿನಿಮಾದಲ್ಲಿ as a background dancer, assistant choreographer. ಆಮೇಲೆ ನಾನು ಡ್ಯಾನ್ಸ್ ಮಾಸ್ಟರ್ ಆದೆ. ನನ್ನೊಂದು ಸ್ಮಾಲ್ ಆಕ್ಸಿಡೆಂಟ್ ಆಗಿ ಒಂದು ಫೈವ್ ಟು ಸಿಕ್ಸ್ ಇಯರ್ಸು ಮನೇಲಿ ಕೂತಿದ್ದೆ. ಮತ್ತೆ ನಾನು ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ವರ್ಕ್ ಮಾಡಿದೆ. ನನಗೆ ಅದು.
ಕೆಂಪನ ಗಲ್ಲದ ಹುಡುಗಿ, ನೀ ಹೆಂಗ್ಯಾಂಗೋ ನೋಡ್ಬ್ಯಾಡ ತಿರುಗಿ.
ಫಸ್ಟು ನಮ್ಮ ಸ್ಟೋರಿ ಮಾಡಬೇಕಾದ್ರೆ ಈ ಥರ ಒಂದು ಸೀಕ್ವೆನ್ಸ್ ಇತ್ತು. ಲವ್ ಟೇಕಪ್ ಆಗೋ ಸೀಕ್ವೆನ್ಸ್ ಇರುವಾಗ ಈ ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ ಹಾಕಿದ್ರೆ ಹೇಗಿರುತ್ತೆ ಅಂತ ಒಂದು ಯೋಚನೆ ಬಂತು. ಆ, ಆ ಉತ್ತರ ಕರ್ನಾಟಕ ಶೈಲಿ ಸಾಂಗ್ ಬರಿಬೇಕು ಅಂದಾಗ ನಾವು ಬೇರೆ ಬೇರೆ ಅವ್ರನ್ನೆಲ್ಲರನ್ನೂ ಹುಡ್ಕಾಡ್ದ್ವಿ. ಓಕೆ, ಶಿವು ಬೆರಿಗೆ ಅವ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಆ, ಆ, ಅನುಷಾ ರವಿಶಂಕರ್ ಅವ್ರ ಥರ ವಾಯ್ಸ್ ಬೇಕಂತ ಹೇಳ್ಬಿಟ್ಟು ನಾನು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೇಳಿದ್ದೆ. ಸರ್ ಬೇಕಾದ್ರೆ ನೋಡಿ ಅವ್ರ ಥರದ್ದು ಒಂದು ವಾಯ್ಸ್ ಕೊಡ್ತೀನಿ ಅಂತ. ನಾಲ್ಕು ಥರದ ವಾಯ್ಸ್ ಕೊಡೋ ಕೆಪಾಸಿಟಿ ಇದೆ ಆ ಹುಡುಗಿಗೆ. ಚೆನ್ನಾಗಿ ಆಡ್ತಾರೆ, ಇನ್ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಗೆಲ್ತಾರೆ. ಓಕೆ, ಯಾಕೆ ನನಗೆ ಅಷ್ಟು ಎಮೋಷನ್ ಅವ್ರು ಬರೋಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸಿಕ್ಸ್ ಇಯರ್ ಅವ್ರು ಗ್ಯಾಪ್ ತೊಗೊಂಡಿದ್ರು, ಬೇರೆ ಯಾವ ಮೂವಿನೂ ಮಾಡಿರಲಿಲ್ಲ. ಆಮೇಲೆ ಅವ್ರನ್ನ ನಾನು ಕಳ್ಕೊಂಡೆ ಅಂತ ಹೇಳ್ಬಿಟ್ಟು ನಂಗೆ ನ್ಯೂಸು ಬಂತು, ಅವರು ಇಲ್ಲ ನೋ ಮೋರ್ ಅಂತಾನು ಬಂತು ಹಾಸ್ಪಿಟ್ಲಲ್ಲಿ ಇರೋವಾಗ. ಆವಾಗ ನನಗೆ ಆಗಿರೋ ದುಃಖ ತುಂಬ, ಅಂದರೆ ಆ ದುಃಖ ತಡ್ಕೊಳಕ್ಕಾಗದೇ ಇರೋ ದುಃಖ. ಅದಕ್ಕೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.